ದೇವರಿಗೆ ಸ್ತೋತ್ರವಾಗಲಿ. ಈ ದಿನದ ವಾಕ್ಯ ಭಾಗ ದೇವರು ಕೊಟ್ಟಿರೋದು, ದೇವರು ಕ್ಷಮಿಸಿದ್ರು ಮನುಷ್ಯನು ಅದನ್ನೇ ಯೋಚನೆ ಮಾಡಿಕೊಂಡು ಅದನ್ನೇ ನೆನೆಸ್ತಾ ಇರ್ತಾನೆ. ಲೂಕ ಏಳು ನಲವತ್ತೆಂಟರಲ್ಲಿ ಯೇಸು ಸ್ವಾಮಿ ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂದು ಹೇಳಿದನು. ದೇವರು ಬಂದು ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಅಂತ ಹೇಳಿದ ಮೇಲೆ ಪಾಪ ಬಂದು ಕ್ಷಮಿಸಲ್ಪಟ್ಟಾಯಿತು. ಮತ್ತೆ ಮತ್ತೆ ನಾವು ಅದನ್ನೇ ನೆನೆಸ್ತಾ ಅದನ್ನೇ ಯೋಚನೆ ಮಾಡ್ತಾ ಹಿಂದ್ಗಡೆ ನಡೆದಿರೋದನ್ನು ನಾವು ಯೋಚನೆ ಮಾಡ್ತಾ ಇರಬಾರ್ದು. ಉದಾಹರಣೆಗೆ ಜಡ್ಜ್ ಜಡ್ಜ್ ಬಂದ್ಬಿಟ್ಟು ಅವರು ತಪ್ಪು ಮಾಡಿರುವ ಒಂದು ಕೈದಿ, ಅವರಿಗೆ ಜಡ್ಜಿಗೆ ಚೆನ್ನಾಗಿ ಗೊತ್ತು ಅವರು ತಪ್ಪು ಮಾಡಿದ್ದಾರೆ ಅಂತೇಳಿ. ಸರಿ, ನಾನು ಕ್ಷಮಿಸ್ಬಿಟ್ಟೆ, ನೀನು ಹೋಗಪ್ಪ ಅಂತ ಹೇಳಿದ ತಕ್ಷಣ ಅವರಿಗೆ ವಂದನೆ ಹೇಳಿ ಬಂದ್ಬಿಡಬೇಕು. ಅದನ್ನು ಬಿಟ್ಟು ಇಲ್ಲ, ನಾನು ಎಷ್ಟು ದೊಡ್ಡ ಪಾಪ ಮಾಡಿದ್ದೇನೆ, ಹೆಂಗೆ ಕ್ಷಮಿಸ್ತೀರಾ ಅಂತ ಹೇಳಿದ್ರೆ, ಆವಾಗ ದೇವರು ನನಗಿನ್ನ ನೀತಿವಂತನ, ನನಗಿನ್ನ ಪರಿಶುದ್ಧವಂತನ, ನಾನು ಹೇಳ್ತಾ ಇದ್ದೀನಿ ಕ್ಷಮಿಸಿದ್ದೀನಿ ಹೋಗು ಅಂಥೇಳಿ, ಆದರೂ ಕೂಡ ನಾನು ಇಷ್ಟು ದೊಡ್ಡ ಪಾಪ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಇನ್ನೂ ನೀವು ಅದರ ಬಗ್ಗೆ ಯೋಚನೆ ಬಗ್ಗೆ ಮಾತಾಡೋದ್ರಿಂದ ಸರಿ ದಂಡನೆಯನ್ನು ಅನುಭವಿಸು ಅಂತ ಹೇಳ್ಬಿಟ್ಟು ಜಡ್ಜ್ ಏನು ಮಾಡ್ತಾರೆ, ತಗೊಂಡೋಗಿ ಒಳಗೆ ಹಾಕ್ಬಿಡ್ತಾರೆ. ಆ ರೀತಿ ಇಲ್ಲದಾಗೆ ದೇವರು ಬಂದು ಕ್ಷಮಿಸಿದ್ದೀನಿ ಅಂದಿದ ತಕ್ಷಣ ಸರಿ ಯೇಸುವಿನ ರಕ್ತದಿಂದ ತೊಳೆದು ಶುದ್ಧೀಕರಿಸಿದ ಮೇಲೆ ಅವರು ಹಳೆದನ್ನು ಮರ್ತು ಬಿಡಬೇಕು. ಹಳೆದನ್ನು ಮರ್ತು ಬಿಟ್ಟರೆ ಅವರ ಜೀವನ ಸಮಾಧಾನ ಸಂತೋಷದಿಂದ ಫ್ಯೂಚರ್ ಬ್ರೈಟಾಗಿ ಚೆನ್ನಾಗಿರುತ್ತೆ. ಆದರೆ ಅವರು ಇದನ್ನು ಮರಿದ ಹಾಗೆ ಸೈತಾನನು ಇಲ್ಲಿ ಬಂದು ಅವನೇನು ಮಾಡ್ತಾನೆ, ಹಳೆ ಪಾಪಗಳನ್ನೆಲ್ಲ ನೆನೆಸೋದಿಕ್ಕೆ ಥಿಂಕ್ ಮಾಡೋದಕ್ಕೆ ಕೊಡ್ತಾನೆ. ನೀನು ಈ ರೀತಿ ಪಾಪ ಮಾಡ್ದೆ ಆ ರೀತಿ ಅಂತ. ಅದಕ್ಕೆ ಒಂದು ಉದಾಹರಣೆ, ಯೋಚನೆಗಳು ಬರೋದು ಹೋಗೋದು ತಪ್ಪಲ್ಲ, ಅದನ್ನು ಗೂಡು ಕಟ್ಕೊಂಡು ಅದರಲ್ಲೇ ಯೋಚನೆಗಳು ಅಧಿಕ ಮಾಡಬಾರ್ದು. ಆ ಸೈತಾನನ್ನು ಆ ರೀತಿ ಯೋಚನೆ ಕಟ್ಟಿದ ತಕ್ಷಣ ನಾನು ಯೇಸು ರಕ್ತದಿಂದ ತೊಳೆದಿದ್ದಾರೆ ಅಂತೇಳಿ ನಂಬಿಕೆ ವಿಶ್ವಾಸ ಇಡಬೇಕು. ಇಲ್ಲ ಅವ್ರು ಯೇಸ್ವಾಮಿ ನಮ್ಮ ಪಾಪನ ಕ್ಷಮಿಸಿಲ್ಲ ಅಂದರೆ ನಾವು ಅವಿಶ್ವಾಸಿಗಳು, ದೇವ್ರ ಮೇಲೆ ನಂಬಿಕೆ ಇಲ್ಲದವರು. ಆ ರೀತಿ ಸ್ವಭಾವ ಇಲ್ಲದ ಹಾಗೆ ಕ್ಷಮಿಸಿದ್ರು ಅಂತ ಹೃದಯ ಅಂತರಾಳದಿಂದ ಸ್ವೀಕರಿಸ್ಕೊಂಡು ಹಳೆ ಪಾಪಗಳನ್ನು ಯಾವತ್ತೂ ನೆನೆಸದಾಗೆ ಅದನ್ನು ಬಿಟ್ಟು ಬಿಡೋದು ಬಿಟ್ಟು ಆತ್ಮಿಕದಲ್ಲಿ ಬೆಳೆಯೋದಕ್ಕೆ ಪ್ರಾರ್ಥನೆ ವಾಕ್ಯದಲ್ಲಿ ನಾವು ವಾಕ್ಯದಿಂದ ಧ್ಯಾನ ಮಾಡ್ಕೊಂಡು ಹೋಗ್ತಾ ಇರಬೇಕು ಹೊರತು ಈ ಸೈತಾನ ಹಳೆ ಯೋಚನೆಗಳನ್ನು ತಂದಾಗ ಅದನ್ನು ನಾವು ಇನ್ನೂ ಅಧಿಕವಾಗಿ ಬೆಳೆಯೋದಕ್ಕೆ ಬಿಟ್ಟು ಇನ್ಕ್ರೀಸ್ ಮಾಡಿಕೊಂಡು ಅದೇ ಯೋಚನೆಗಳಲ್ಲಿ ನಾವು ಅವಾಗವಾಗ ನೆನೆಸ್ತಾ ಇದ್ದರೆ ನಮಗೆ ಪಾತಾಳಕ್ಕೆ ಹೋಗೋದು, ಅವನು ಅಳಿಸು ನಮ್ಮ ಜೀವಿತವನ್ನು ಅಳಿಸ್ಬಿಡ್ತಾನೆ. ಅದನ್ನು ಪೂರ್ತಿ ತೆಗೆದಾಕಿ ನಮಗೆ ದೇವರು ಮಾಡಬೇಕಾಗಿರೋ ಕೆಲಸಗಳನ್ನು ಮುಂದಕ್ಕೆ ಏನಿಟ್ಟಿದ್ದಾರೋ ಗುರಿ ಅದನ್ನಿಟ್ಟು ನಾವು ಹೋಗ್ಬೇಕು. ದೇವರು ಬಂದ್ಬಿಟ್ಟು ಹಳೆ ಪಾಪನ್ನು ನೆನೆಸಿ ನೀನು ಕೊರಗ್ ಕೊರಗೋದಕ್ಕೆ ದೇವರು ಯಾವತ್ತೂ ಅನುಮತಿಸೋದಿಲ್ಲ, ಅವರು ಕ್ಷಮಿಸ್ತಾರೆ. ಆದರೆ ಸೈತಾನ ಬಂದೇ ಹಳೆ ಪಾಪಗಳನ್ನೆಲ್ಲ ಯಾವಾಗಲೂ ನೆನೆಸೋದಕ್ಕೆ ನೀನು ಈ ಥರ ಮಾಡಿದೆ ಆ ಥರ ಮಾಡಿದೆ ಅಂತ ಹೇಳ್ಬಿಟ್ಟು ಅದೆಷ್ಟೇ ಘೋರ ಪಾಪ ಆಗಿದ್ರೂ ಸರಿ ಅದನ್ನು ದೇವರು ಕ್ಷಮಿಸಿ ಬಿಟ್ಟ ಮೇಲೆ ಹೊಸ ಜೀವನಕ್ಕೆ ಕಾಲಿಟ್ಟು ಫ್ಯೂಚರಲ್ಲಿ ಇವಾಗ ಏನು ನಡೀತಾ ಇದೆ, ಫ್ಯೂಚರಲ್ಲಿ ನಮ್ಮ ಮೂಲಕ ದೇವರು ಏನು ಪ್ಲ್ಯಾನ್ ಇಟ್ಟಿದ್ದಾರೆ. ಇವಾಗ ಒಂದು ಸಮಯ, ಇವಾಗ ನಮಗೆ ದೇವರು ಒಂದು ಕೆಲಸದ ಮಾಡ್ತಾಯಿದ್ರೆ ಕೆಲಸದಿಂದ ಬಿಡುಗಡೆ ಮಾಡಿ ಸೇವೆಗೆ ಅಂತ ಕರೀತಾರೆ. ಒಬ್ಬೊಬ್ಬರು ಏನೇ ಕೆಲಸ ಮಾಡ್ತಿದ್ರು ಕೂಡ ಅವರ ಜೀವನದಲ್ಲಿ ಫಸ್ಟು ಅವರು ದೇವರ ಐಕ್ಯತೆಯಲ್ಲಿ ಮತ್ತು ಕುಟುಂಬವನ್ನು ದೇವರ ಹತ್ರ ತರೋದಕ್ಕೆ, ದೇವರ ಬರುವಿಕೆಗೆ ಅವರು ಸಿದ್ಧ ಮಾಡೋದಕ್ಕೆ, ಮತ್ತು ಕೆಲಸ ಮಾಡೋ ಜಾಗದಲ್ಲಿ, ನೆಂಟರುಗಳಲ್ಲಿ ಮತ್ತು ಅಕ್ಕದ ಪಕ್ಕದಲ್ಲಿ ಅವರು ಅವ್ರ ಮೇಲಿಟ್ಟಿರುವ ದರ್ಶನವನ್ನು ನೋಡಿ, ಫ್ಯೂಚರನ್ನು ನೋಡಿ ಅದನ್ನು ಮುಂದಕ್ಕೆ ಸಾಕೊಂಡು ಹೋಗಬೇಕು. ಇವಾಗ ಏನು ನಡೀತಾ ಇದೆ ಆ ದಿನವನ್ನು ದೇವರ ಕರದಲ್ಲಿ ಒಪ್ಪಿಸಿಕೊಟ್ಟು ನಡೆಸ್ಕೊಂಡು ಹೋಗಬೇಕು. ಅದು ಬಿಟ್ಟು ಹಳೆ ಪಾಪಗಳನ್ನೇ ನಾವು ನೆನೆಸ್ಕೊಂಡು ಅದನ್ನೇ ನಾವು ಇದ್ದಾಗ ಈ ಫ್ಯೂಚರಲ್ಲಿ ಮಾಡಬೇಕಾಗಿರೋ ಕಾರ್ಯ ಮಾಡೋಕ್ಕಾಗದಾಗೆ ನಮ್ಮ ಜೀವನ ಅಳಿದೋಗುತ್ತೆ. ಪೂರ್ತಿ ದೇವ್ರ ಮೇಲೆ ಫೋಕಸ್ ಮಾಡಿದಾಗೆ ಈ ಪಾಪದ ಭೋಗದ ಮೇಲೆ ಫೋಕಸ್ ಮಾಡಿ ನಮ್ಮ ಜೀವನ ಪೂರ್ತಿಯಾಗಿ ಅಳೆದೋಗುತ್ತೆ. ಉದಾಹರಣೆಗೆ ಒಂದು ಸಾಮುವೇಲ್ ಅಲ್ಲಿ ಎಲ್ಕನನಿಗೆ ಎರಡು ಹೆಂಡತಿ, ಅನ್ನಾಲಲು ಪೆನಿನಲು. ಪೆನಿನಲಿಗೆ ಮಕ್ಕಳಿದ್ದರು, ಅನ್ನಾಳಿಗೆ ಮಕ್ಕಳಿಲ್ಲದೆ ಇರೋದ್ರಿಂದ ಅವರು ದೇವರ ಸನ್ನಿಧಾನದಲ್ಲಿ ಬಹಳ ದುಃಖದಿಂದ ಗಂಡನ ಹತ್ರ ಬಂದು ಈ ಥರ ದುಃಖ ಯಾಕಿದೆಯಾ ಅಂತ ಹೇಳಿ ಹೇಳಿದ್ರೆ, ಈ ಥರ ನನಗೆ ಮಗು ಇಲ್ಲ, ಆ ಪೆನಿನಲು ಮಕ್ಕಳಿರೋದ್ರಿಂದ ನನ್ನನ್ನು ಒಂಥರ ಹೀಯಾಳಿಸ್ತಾರೆ, ಬಂಜೆ ಅಂತ ಹೇಳ್ದೆ ಹೇಳಿ ನನ್ನನ್ನು ದ್ವೇಷಿಸ್ತಾರೆ ಅಂತ ಹೇಳಿದಾಗ, ಸರಿ ನಾನು ಇದನ್ನೆಲ್ಲ ಪ್ರೀತಿ ಮಾಡ್ತೀನಿ ಅಂತ ಹೇಳಿದ್ರು ಕೂಡ ಅವ್ರು ದೇವ್ರ ಸನ್ನಿಧಾನದಲ್ಲಿ ಹೋಗಿ ಪ್ರಾರ್ಥನೆ ಮಾಡಿದ್ರು. ಅದೆಲ್ಲರಿಗೂ ಗೊತ್ತಿರೋ ವಿಷಯನೇ. ಅವರು ಕಣ್ಣೀರಿಂದ ಪ್ರಾರ್ಥನೆ ಮಾಡಿದಾಗ ಬಹು ದುಃಖದಿಂದ ಕಣ್ಣೀರಿಂದ ಪ್ರಾರ್ಥನೆ ಮಾಡಿದು ಅಂತಿರ್ತಾರೆ. ಬಹು ದುಃಖದಿಂದ ಕಣ್ಣೀರು ಸುರಿಸ್ತಾ ಸೇನಾಧೀಶನಾದ ಯೆಹೋವನ ಮುಂದೆ. ಆದರೆ ಅದೇ ಒಂದು ಸಾಮುವೇಲ್ ಒಂದು ಹದಿನೆಂಟರಲ್ಲಿ ಒಂದು ವಾಕ್ಯ ಇದೆ, ನಿನ್ನ ದಾಸಿಯ ಮೇಲೆ ಕಟಾಕ್ಷವಿರಲಿ ಎಂದು ಹೇಳಿ ಹೊರಟು ಹೋಗಿ ಹೊರಟು ಊಟ ಮಾಡಿದಳು. ಆಮೇಲೆ ಆಕೆಯ ಮೋರೆಯಲ್ಲಿ ದುಃಖವು ಕಾಣಲಿಲ್ಲ, ಅವರ ಮುಖದಲ್ಲಿ ದುಃಖ ಕಾಣಲಿಲ್ಲಂತೆ. ಇದು ಪ್ರಾರ್ಥನೆಗೂ ಕೂಡ ಪಾಪಕ್ಕೂ ಕೂಡ ಎರಡಕ್ಕೂ ಕೂಡ ನಾವು ತಗೋಬೋದು, ಸೇರಿಸ್ಕೋಬೋದು. ಏನಂದರೆ ಪ್ರಾರ್ಥನೆ ಮಾಡಿ ಯಾವ ರೀತಿ ನಾವು ಹಳೆ ಮಗು ಇಲ್ಲ ಅಂತೇಳಿ, ಅಂದರೆ ಅವರಿಗೆ ಮಗು ಹುಟ್ಟಿದ ಮೇಲೆ ದುಃಖ ಹೋಗಿಲ್ಲ ಅಂತ ಬೈಬಲಲ್ಲಿಲ್ಲ. ಅವರು ಪ್ರಾರ್ಥನೆ ಮಾಡಿ ಬಿಟ್ಬಿಟ್ರು, ಆ ದುಃಖದಿಂದ ಹೊರಗಡೆ ಬಂದುಬಿಟ್ರು, ಆಮೇಲೆ ಮಗು ಆಗುತ್ತೆ. ಅದೇ ರೀತಿ ಪ್ರಾರ್ಥನೆ ಮಾಡಿ ದೇವರ ಹತ್ರ ಅರಿಕೆ ಮಾಡಿದಾಗ ಪಾಪಗಳು ಕ್ಷಮಿಸಲ್ಪಟ್ಟಿದೆ ಆಗಿದ ತಕ್ಷಣ ಆ ಯಾವ ರೀತಿ ಮುಖದಲ್ಲಿ ದುಃಖ ಹೋಯಿತೋ ಅದೇ ರೀತಿಯಲ್ಲಿ ನಮ್ಮ ಭಾವನೆಗಳಲ್ಲಿ ದೇವರು ಕ್ಷಮಿಸ್ಬಿಟ್ರು ಅಂತ ಒಂದು ದೃಷ್ಟಿಯಿಂದ ಫ್ಯೂಚರನ್ನು ನೋಡ್ಕೊಂಡು ಹೋಗ್ತಾ ಇರಬೇಕು. ಫ್ಯೂಚರ್ ಅಲ್ಲಿ ನಮಗೆ ಇಟ್ಟಿರುವ ಒಂದು ದೊಡ್ಡ ಗುರಿಯನ್ನು ಇಟ್ಟು ಆ ಲೋಕದಲ್ಲಿ ಮುಖ್ಯವಾದ ಗುರಿ ಈ ಲೋಕದಲ್ಲಿ ದೇವರು ಸೃಷ್ಟಿ ಮಾಡಿಟ್ಟಿರೋದು ನಾವು ನಿತ್ಯ ರಾಜ್ಯಕ್ಕೆ ಹೋಗೋದಕ್ಕೆ, ಈ ಲೋಕದಲ್ಲಿ ಬೆಳಕಾಗಿರೋದಕ್ಕೆ, ಉಪ್ಪಾಗಿರೋದಕ್ಕೆ, ಸಾಕ್ಷಿ ಅವರನ್ನು ತೋರಿಸ್ಕೊಡೋದಕ್ಕೆ. ಅದರಿಂದ ಭಾಳ ಜನಗಳು ಹಳೆ ಪಾಪವನ್ನು ದೇವರು ಕ್ಷಮಿಸಿ ಬಿಟ್ಟರೂ ಕೂಡ ಆ ಇವರ ಹೃದಯಾಂತರಾಳದಲ್ಲಿ ಆವಾಗವಾಗ ಏನೋ ದೇವರಿಂತ ದೊಡ್ಡ ಪಾಪ ಮಾಡಿದೆ ಕ್ಷಮಿಸುರು ಅಂತೇಳಿ ಕೃತಜ್ಞತೆ ಹೇಳೋದು ಬೇರೆ, ಅದನ್ನೇ ನೆನೆಸಿ ದುಃಖ ಪಡೋದು, ಮತ್ತು ಹಿಂಗಿದ್ದೆ ಮತ್ತು ನನ್ನ ಜೀವನ ಹಿಂದುಗಡೆ ಈ ರೀತಿ ಇತ್ತು, ಇವಾಗ ಪಾಪ ಮಾಡಿದೆ, ಇವಾಗ ಫ್ಯೂಚರಲ್ಲಿ ದೇವರು ನನ್ನ ಆಶೀರ್ವದಿಸ್ತಾರಾ ಇಲ್ವಾ, ನಾನು ಮುಂದಕ್ಕೆ ಹೋಗೋದಕ್ಕಾಗುತ್ತಾ ಇಲ್ವಾ ಅಂತ ಅಪನಂಬಿಕೆ ಎಲ್ಲ ತೆಗೆದಾಕ್ಬಿಟ್ಟು ದೇವರು ಕ್ಷಮಿಸ್ಬಿಟ್ರಂತ ಪೂರ್ತಿ ನಮ್ಮ ನಮ್ಮ ಭಾವನೆಗಳೆಲ್ಲ ದೇವರ ಭಾವನೆಗಳಲ್ಲಿ ಬಂದು ನಿತ್ಯ ರಾಜ್ಯಕ್ಕಾಗಿ ನಾವು ಪ್ರಯಾಸ ಪಡುವವರಾಗಿರಬೇಕು. ಈ ರೀತಿ ನಾವು ಪ್ರಯಾಸ ಪಡ್ತಾ ಇದ್ದರೆ ದೇವರು ಖಂಡಿತವಾಗಲೂ ನಮ್ಮ ಫ್ಯೂಚರನ್ನು ಬ್ರೈಟಾಗಿಡ್ತಾರೆ. ಅದೆಷ್ಟೇ ದೊಡ್ಡ ತಪ್ಪು ಮಾಡಿರಲಿ, ಎಷ್ಟೇ ದೊಡ್ಡ ಪಾಪ ಮಾಡಿರಲಿ, ಆದರೆ ದೇವ್ರಿಗೆ ಕ್ಷಮಿಸಿದ ಮೇಲೆ ಮತ್ತೆ ಮತ್ತೆ ಪಾಪ ಮಾಡಿಕೊಂಡು ದೇವ್ರನ್ನ ಆರಾಧನೆ ಮಾಡೋದು, ಮತ್ತೆ ಪಾಪ ಮಾಡಿಕೊಂಡು ಬೇಕಂತ ಗೊತ್ತಿಲ್ಲದೆ ಪಾಪ ಮಾಡೋದು ಬೇರೆ, ಬೇಕಂತ ಮಾಡೋದು ಬೇರೆ, ಆಸೆಯಿಂದ ಮಾಡೋದು ಬೇರೆ. ಪಾಪಗಳು ದೇವರು ನೋಡ್ತಾರೆ, ನಿನ್ನ ಹೃದಯಾಂತರಾಳದಿಂದ ಆಸೆಯಿಂದ ಮಾಡ್ತಿದೀಯಾ ಇಲ್ಲ ಗೊತ್ತಿಲ್ಲದೆ ನಡೀತಾ ತಪ್ಪು ಅಂತ ಹೇಳಿ ನೋಡ್ತಾರೆ. ನಾವು ಆಸೆ ದೇವರ ಪ್ರೀತಿಯಲ್ಲಿ, ದೇವರ ಸ್ವಭಾವದಲ್ಲಿ, ದೇವರಾಗೆ ಬಾಳೋದಕ್ಕೆ, ದೇವ್ರು ಹೇಳ್ದಂಗೆ ನಡೆಯೋದಕ್ಕೆ ನಮ್ಮನ್ನು ನಾವು ಒಪ್ಪಿಸಿಕೊಡ್ಬೇಕೆ ಹೊರತು ನಾವು ಯಾವಾಗಲೂ ಹಳೇ ಪಾಪಗಳನ್ನು ಕ್ಷಮಿಸಿದ್ದಾರೆ ಅದನ್ನೇ ನೆನೆಸೋದಾಗಲಿ, ಮತ್ತೆನೂ ಪಾಪ ಮಾಡೋದಾಗಲಿ. ಒಂದು ಸಲ ಯೇಸು ಸ್ವಾಮಿ ಅಮ್ಮೋ ಒಬ್ಬ ಪಾಪಿಯನ್ನು ಸ್ವಸ್ಥತೆ ಮಾಡಿ ಬಿಡುಗಡೆ ಆದಮೇಲೆ ಮತ್ತೆ ಆ ದೇವಸ್ಥಾನದಲ್ಲಿ ಅವನು ಸಿಕ್ಕಾಗ ಅವ್ರಿಗೆ ಹೇಳ್ತಾರೆ, ನೀನು ಮತ್ತೆ ಪಾ ಪಾಪ ಮಾಡಿ ಕೇಡಿಗೆ ಒಳಗಾಗಬೇಡ ಅಂತ. ಅಂದರೆ ಮತ್ತೆ ಮತ್ತೆ ಪಾಪ ಮಾಡ್ತಾನೇ ಇರಬೇಡ ಅಂತೇಳಿ. ಅದರಿಂದ ಹಳೆ ಪಾಪವನ್ನು ಕ್ಷಮಿಸಿದ ಮೇಲೆ ದೇ ನಾವು ಯಾವುದೇ ಕಾರಣಕ್ಕೂ ಅದನ್ನು ನೆನೆಸಬಾರದು, ಅದರಲ್ಲಿ ಕೊರಗಬಾರದು, ಬೇಜಾರು ಪಡಬಾರದು, ದುಃಖ ಪಡಬಾರದು, ಅಪನಂಬಿಕೆ ಇಡಬಾರದು. ಹಿಂಗೆ ಮಾಡಿದ್ವಲ್ಲ ಅಂಥೇಳಿ ಅದನ್ನು ಪರಿಪೂರ್ಣವಾಗಿ ಮೈಂಡ್ದ ತೆಗೆದು ದೇವ್ರು ಕ್ಷಮಿಸ್ಬಿಟ್ರು, ಮಾಡಿದ್ದೀನಿ. ಉಪವಾಸ ಪ್ರಾರ್ಥನೆ ಮಾಡಿ ಒಂದು ದಿನ ಒಂದು ಅದನ್ನು ಕ್ಷಮಿಸ್ರಿ ಅಂತ ಕೇಳಿ ಬಿಟ್ಬಿಟ್ಟ ಮೇಲೆ, ನಾವು ಬೈಬಲಲ್ಲಿ ಉದಾಹರಣೆ ಇದೆ, ಅಲೋ ತಂದೆ ನಾನು ದೊಡ್ಡ ಪಾಪಿ, ಇಬ್ಬರು ದೇವಸ್ಥಾನಕ್ಕೆ ಹೋಗಿ ನನಗೆ ಕ್ಷಮಿಸು ಅಂದರೆ ಅವನ್ನ ನೀತಿವಂತನಾಗಿ ಮಾಡ್ತಾರೆ. ಆದರೆ ಇನ್ನೊಬ್ಬ ಹೋಗ್ಬಿಟ್ಟು ಅವನ ಥರ ನಾನು ಇಲ್ಲ ಅಂತ ಹೇಳಿದಾಗ ಅವನ್ನ ಕ್ಷಮಿಸಲಿಲ್ಲ ಅಂತ ನೋಡ್ತೀವಿ. ಅದರಿಂದ ನಾವು ಕ್ಷಮಾಪಣೆ ಕೇಳಿ ಆತ್ಮಿಕ ಜೀವನವನ್ನು ಪ್ರಾರಂಭಿಸಿ ಅದರಲ್ಲಿ ಫಲ ಕೊಡುವರಾಗಿ ಫ್ಯೂಚರನ್ನು ಬ್ರೈಟಾಗಿ ನಮ್ಮ ಕುಟುಂಬವನ್ನು ಇಟ್ಕೊಳ್ಳೋಕ್ಕೆ ದೇವರು ಸಹಾಯ ಮಾಡಲಿ. ಪ್ರಾರ್ಥನೆ. ಸುತಿಮದ್ದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಹಳೆ ಪಾಪವನ್ನು ನೀವು ಕ್ಷಮಿಸಿದ್ದೀರಾ. ಮತ್ತು ನಾವು ಕ್ಷಮಿಸಲ್ಪಟ್ಟ ಅನುಭವದಲ್ಲಿ ಇದ್ದಾಗ ಅದನ್ನು ಸುಮ್ಮನೆ ಏನೋ ಅಂಥ ದೊಡ್ಡ ಪಾಪಗಳನ್ನು ಕ್ಷಮಿಸಿದ್ದಕ್ಕಾಗಿ ಸ್ತೋತ್ರ ಹೇಳಬೇಕೇ ಹೊರತು, ಆದರೆ ಅದನ್ನು ನೆನೆಸಿ ಕೊರಗಿ ಮತ್ತೆ ಸೈತಾನ ಅದನ್ನು ತರ್ತಾನೆ. ಆ ಯೋಚನೆಗಳನ್ನೆಲ್ಲ ಮತ್ತೆ ಮತ್ತೆ ಮೆಲುಕಿಸಿ ಈ ಥರ ಮಾಡ್ತೀನಂದ ಅದನ್ನೇ ಯೋಚನೆ ಮಾಡಿಕೊಂಡು ಕೊರುಕೊಂಡು ಅದರಿಂದ ಫ್ಯೂಚರನ್ನು ನಾವು ಇವಾಗ ಮಾಡಬೇಕಾಗಿರೋ ಕೆಲಸಗಳನ್ನೆಲ್ಲ ಮಾಡದ ಹಾಗೆ ಕೊರುಕೊಂಡು ನಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳೋದ ಹಾಗೆ ಫ್ಯೂಚರ್ ಬ್ರೈಟಾಗಿರೋದಕ್ಕೆ ದೇವರು ಸಹಾಯ ಮಾಡಿರಿ. ಪರಿಶುದ್ಧಾತ್ಮನೇ ನಿನ್ನ ಕೃಪೆ ನಮ್ಮ ಮೇಲಿದ್ದು ನಡೆಸಿರಿ. ಅಪ್ಪ, ಅಣ್ಣಾಳ ಹಾಗೆ ಒಂದು ಸಲ ದುಃಖ ಇತ್ತು, ಪಾಪ ಮಾಡಿ ನಮ್ಮ ಪಾಪ ಮಾಡಿದ್ರೆ ವೇದನೆ ಇತ್ತು, ಅದನ್ನು ದೇವರು ಕ್ಷಮಿಸಿದ ತಕ್ಷಣ ಪ್ರಾರ್ಥನೆ ಮಾಡಿ ಬಿಟ್ಟುಬಿಟ್ಟು ಮತ್ತೆ ದುಃಖ ಮುಖ ಇರಲಿಲ್ಲ. ಮಗು ಹುಟ್ಟಕ್ಕಿಂತ ಮುಂಚೆ ಅದೇ ರೀತಿಯಲ್ಲಿ ನಾವು ಪ್ರಾರ್ಥನೆ ಮಾಡಿ ಪಾಪವನ್ನು ನೀನು ಕ್ಷಮಿಸಿದೀಯ ಅಂತ ವಿಶ್ವಾಸ ನಂಬಿಕೆಯಿಂದ ಮುಂದೆ ಹೋಗಲು ಕೃಪೆ ಮಾಡಬೇಕಾಗಿ ಈ ಸೈತಾನ ತಂತ್ರಗಳಿಗೆ ನಾವು ಒಳಗಾಗಿ ಅದರಿಂದ ಬಿಡುಗಡೆ ಆಗೋದಕ್ಕೆ ದೇವರು ನೀವು ಸಹಾಯ ಮಾಡ್ತಿರೋದಕ್ಕಾಗಿ ಸ್ತೋತ್ರ. ಅವನ ಯೋಚನೆಗಳು ಮತ್ತೆ ಮತ್ತೆ ತಂದಾಗ ಅವನಿಗೆ ಗುಲಾಮರಾಗದಾಗೆ ದೇವರೇ ನಿನ್ನ ಸ್ವಭಾವದಲ್ಲಿ ಬೆಳೆದು ಫಲ ಕೊಡುವಂತೆ ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡದಿದೆ ತಂದೆ, ಆಮೇನ್.